ಜುಲೈ ಮುಗಿತಿದ್ದಂತೆ ಆಗಸ್ಟ್ ಶುರುವಾಗುತ್ತೆ. ಅದರ ಜೊತೆಗೆ ಸೇವಂತಿಗೆ ಗಿಡದಲ್ಲಿ ಮೊಗ್ಗುಗಳು ಹೂಗಳು ಬರೋದಕ್ಕೂ ಕೂಡ ಶುರುವಾಗುತ್ತೆ. ಈ ಸಮಯದಲ್ಲಿ ಸೇವಂತಿಗೆ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಪಾಟಿಂಗ್ ಮಾಡಬೇಕಾ ಬೇಡವಾ, ಅಥವಾ ನರ್ಸರಿಯಿಂದ ಗಿಡಗಳನ್ನು ಹೊಸದಾಗಿ ತರಬೇಕಾ ಬೇಡವಾ, ತದನಂತರ ಅವುಗಳನ್ನು ಆರೈಕೆ ಹೇಗೆ ಮಾಡಬೇಕು, ಹಾಗೂ ಗಿಡಕ್ಕೆ ಮೆತ್ಕೊಳ್ತಿರುವಂಥ ಬ್ಲ್ಯಾಕ್ ಎಫಿಡ್ಸನ್ನು ಯಾವ ರೀತಿ ನಾವು ದೂರ ಹೊಡೆದೋಡಿಸ್ಬೇಕು, ಜೊತೆಗೆ ಸೇವಂತಿಗೆ ಗಿಡದ ಸಂಪೂರ್ಣ ಆರೈಕೆ ಬಗ್ಗೆ ಈ ವಿಡಿಯೋನಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ಬಂದು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ. ಅದಕ್ಕೂ ಮುಂಚೆ ಹೈಪ್ ಅಂತ ಬರುತ್ತೆ, ಹೈಪ್ ಮಾಡಿ. ನೀವು ಕಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಸ್ಲೈಡ್ ಮಾಡಿದ ನಂತರ ಅಲ್ಲಿ ಎರಡು ಡಾಟ್ ಕಾಣುತ್ತೆ, ಸ್ಲೈಡ್ ಮಾಡಿದ ನಂತರ ಅಲ್ಲಿ ಹೈಪ್ ಅಂತ ಒಂದು ಬಟನ್ ಇರುತ್ತೆ, ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ. ಇದೊಂದು ಹೊಸ ಒಂದು ಮೋಟಿವೇಶನ್ ಆಗುತ್ತೆ ನನಗೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ಸೇವಂತಿಗೆ ಗಿಡ ಏನಾಗುತ್ತೆ, ನಾನು ಹಿಂದಿನ ವಿಡಿಯೋನಲ್ಲಿ ನಿಮಗೆ ಸುಮಾರು ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ನೋಡೋದಕ್ಕೂ ಕೂಡ ನನ್ನ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಯಾಕಂತಂದರೆ ಮಳೆಯಿಂದ ಸೇವಂತಿಗೆ ಗಿಡಗಳು ತುಂಬಾ ಹಾಳಾಗೋಗ್ಬಿಟ್ಟಿದೆ. ಹಾಗಂತ ಒಣಗಿಲ್ಲ, ಸತ್ತು ಇಲ್ಲ, ಚೆನ್ನಾಗಿದೆ. ಇವುಗಳನ್ನು ನಾನು ಏನು ಮಾಡ್ತೀನಿ, ರಿಕವರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಗಿಡಗಳನ್ನು ಆರೈಕೆ ಮಾಡ್ತಾ ಏನು ಮಾಡ್ತೀನಿ, ಇವುಗಳಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನೋಡಿ, ಬಡ್ಡಿಂಗ್ ಶುರು ಆಗ್ತಾ ಇದೆ ಅಂತಂದರೆ ಸೇವಂತಿಗೆ ಗಿಡದಲ್ಲಿ ಸೀಸನ್ ಶುರುವಾಗ್ತಿದ್ದಂತೆ, ಅದರ ಟೈಮ್ ಬರ್ತಾ ಇದ್ದಂತೆ ಏನಾಗುತ್ತೆ, ಮೊಗ್ಗುಗಳು ಬರುತ್ತೆ. ಜೊತೆಗೆ ಅದರಲ್ಲಿ ನೋಡಿ ಎಲೆಗಳು ಹಳದಿ ಆಗ್ತಿದ್ದಂತೆ ಅದರಲ್ಲಿ ಈ ರೀತಿ ವೈಟ್ ಹಾಗೂ ಬ್ಲ್ಯಾಕ್ ಎಫಿಡ್ಸ್ ಬಂದು ತುಂಬಾ ಕಾಟ ಕೊಡುತ್ತೆ. ಇವು ಎಲೆಗಳ ಒಂದು ರಸವನ್ನು, ಅದರಲ್ಲಿರುವಂಥ ಎನರ್ಜಿಯನ್ನು ಹೀರ್ಕೊಂಡು ಗಿಡ ಸಂಪೂರ್ಣವಾಗಿ ಒಣಗೋ ರೀತಿ ಮಾಡುತ್ತೆ. ಇವು ಒಂದು ರೀತಿ ಏನು ಹೇಳಬೇಕು ಅಂತಂದರೆ ಸೇವಂತಿಗೆ ಗಿಡ ಒಣಗೋದು ಇಲ್ಲ, ಚೆನ್ನಾಗಿ ಬೆಳೆಯೋದಿಲ್ಲ, ಆ ರೀತಿ ಇವುಗಳು ಮಾಡುತ್ತೆ. ಅದೇ ನಾವು ದಾಸವಾಳ ಗಿಡದಲ್ಲಿ ನೋಡ್ತೀವಲ್ಲ, ಅವು ಮೊಗ್ಗುಗಳು ಉದುರೋ ರೀತಿ ಮಾಡುತ್ತೆ. ಇವು ಏನು ಮಾಡುತ್ತೆ, ಎಲೆಗಳ ಒಂದು ಆಕರ್ಷಣೆಯನ್ನು ಅಂತಂದರೆ ಎಲೆಗಳ ಒಂದು ಹಸಿರನ್ನು ಕಡಿಮೆ ಮಾಡುತ್ತೆ. ಇದರಿಂದ ಗ್ರೋತ್ ಚೆನ್ನಾಗಾಗಲ್ಲ. ಇವುಗಳನ್ನು ಹೇಗೆ ಆರೈಕೆ ಮಾಡಬೇಕು ಅಂತಂದರೆ ಇವುಗಳನ್ನು ಗಿಡದಿಂದ ಹೇಗೆ ದೂರ ಓಡಿಸ್ಬೇಕು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಕೇರ್ ಟಿಪ್ಸ್ ಏನು ಅಂತಂದರೆ, ಈ ರೀತಿ ಗಿಡಗಳನ್ನು ನೀವು ಕಟಿಂಗ್ನಿಂದ ಬೆಳೆಸಿದ್ರೆ ಅವುಗಳ ಒಂದು ಪಿಂಚಿಂಗ್ ಮಾಡಿ. ನಾನು ಹೋದ ತಿಂಗಳು ಒಂದು ಸರಿ ಪಿಂಚಿಂಗ್ ಹೇಳಿದ್ದೆ, ಇವಾಗ ಮತ್ತೆ ಒಂದು ಸರಿ ಪಿಂಚಿಂಗ್ ಮಾಡಿ. ಇವುಗಳನ್ನು ಎಷ್ಟು ನಾವು ಪಿಂಚ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇವು ಹೂಗಳನ್ನು ಕೊಡುತ್ತೆ. ಎಲ್ಲಿವರೆಗೂ ಚೆನ್ನಾಗಿ ಮೊಗ್ಗುಗಳು ಗಿಡದ ತುಂಬ ಬರಲ್ವೋ ಅಲ್ಲಿವರೆಗೂ ಗಿಡಗಳನ್ನು ಪಿಂಚಿಂಗ್ ಮಾಡಿ. ಇದರಿಂದ ಗಿಡ ಬುಷಿಯಾಗಿ ಬರುತ್ತೆ. ಒಂದೇ ಬ್ರಾಂಚ್ನಲ್ಲಿ ನಿಮಗೆ 8ರಿಂದ 10 ಹೂಗಳು ಸಿಗುತ್ತೆ. ಅದು ಹೇಗೆ ಅಂತಂದರೆ, ಪಿಂಚ್ ಮಾಡಿದ ನಂತರ ಪಿಂಚ್ ಮಾಡಿರುವಂಥ ಭಾಗದಲ್ಲಿ ಇನ್ನೂ 2-3 2-3 ಬ್ರಾಂಚಸ್ ಬರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಹೂಗಳು ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ಬಂದು ಗಿಡದಲ್ಲಿ ಒಣಗಿರುವಂಥ ಕಸ ಕಡ್ಡಿ, ಒಣಗಿರುವಂಥ ಎಲೆಗಳು, ಇವುಗಳನ್ನು ಏನು ಮಾಡಿ ಸ್ವಚ್ಛಗೊಳಿಸಿ. ಇದರಿಂದ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಮಳೆ ನೀರು ಡೈರೆಕ್ಟಾಗಿ ಬೀಳ್ತಾ ಇದ್ದರೆ ಅದರಿಂದ ಸೇವಂತಿಗೆ ಗಿಡಗಳನ್ನು ನೀವು ತಪ್ಪದೇ ಕಾಪಾಡಲೇಬೇಕು. ಯಾಕಂತಂದರೆ ಮಳೆ ಗಿಡಕ್ಕೆ ಹೆಚ್ಚಿಗೆ ಗಿಡಗಳು ಹಾನಿಯಾಗೋದು, ಸೇವಂತಿಗೆ ಗಿಡಗಳು ಸ್ಪೆಷಲ್ಲಾಗಿ. ಈ ವಿಂಟರ್ ಸೀಸನ್ನಲ್ಲಿ ಬರುವಂಥ ಹೂಗಳು ಏನಿರುತ್ತಲ್ಲ ಗಿಡಗಳು, ಇವುಗಳನ್ನು ನಾವು ಮಳೆಯಿಂದ ತುಂಬಾ ಕಾಪಾಡಬೇಕಾಗುತ್ತೆ. ಯಾಕಂತಂದರೆ ಡೈಂಥಸ್ ಆಗಿರ್ಬೋದು, ಗಜಾನಿಯಾ, ಸೇವಂತಿಗೆ, ಡಹಲಿಯಾ ಇವೆಲ್ಲ ಏನಿವು ಚಳಿಗಾಲದಲ್ಲಿ ಹೂಗಳನ್ನು ಕೊಡುವಂಥ ಗಿಡಗಳಾಗಿರೋದ್ರಿಂದ ಇವುಗಳಿಗೆ ಮಳೆ ನೀರು ತುಂಬಾ ಅಪಾಯಕಾರಿ. ಹಾಗಂತ ಕಂಪ್ಲೀಟಾಗಿ ವಂಚನೆ ಮಾಡಬೇಡಿ. ನೀವೇನು ಮಾಡಿ, ಮಳೆ ನೀರನ್ನು ಹಿಡಿದಿಟ್ಟು ಪಾಟ್ನಲ್ಲಿ ಕೊಡಿ, ಇಲ್ಲ ಅಂತಂದರೆ ಗಿಡದ ಮೇಲೆ ಸ್ಪ್ರೇ ಮಾಡಿ. ಆದರೆ ಡೈರೆಕ್ಟಾಗಿ ಮಳೆ ನೀರು ಮಾತ್ರ ಸೇವಂತಿಗೆ ಗಿಡ, ನಾನು ಆವಾಗಲೇ ಹೇಳಿರುವಂಥ ಗಿಡಗಳ ಮೇಲೆ ಡೈರೆಕ್ಟಾಗಿ ಬೀಳದೇ ಇರೋ ರೀತಿ ನೋಡ್ಕೊಳ್ಳಿ. ಆಮೇಲೆ ಎಫೆಕ್ಟ್ ಆಗಿರುವಂಥ ಎಲೆಗಳನ್ನು ಕ್ಲೀನ್ ಮಾಡಿ ಸ್ವಚ್ಛಗೊಳಿಸಿ ದೂರ ಎಸೆದ್ಬಿಡಿ. ಯಾಕಂತಂದರೆ ಇವು ಹಾರ್ಕೊಂಡು ಬಂದು ಮತ್ತೆ ಆ ಗಿಡದ ಮೇಲೆ ಮೆತ್ಕೊಳ್ಳುತ್ತೆ. ನೋಡಿ, ನಾನು ಹಿಂದಿನ ವಿಡಿಯೋನಲ್ಲಿ ಪಿಂಚಿಂಗ್ ಮಾಡಿದ ನಂತರ ಗಿಡಗಳು ತುಂಬ ಹೆಲ್ದಿಯಾಗಿ ಬುಷಿಯಾಗಿ ಬೆಳೆದಿದೆ. ಆದರೆ ನಾನು ಇವಾಗಲೇ ಇವುಗಳನ್ನು ರೀಪಾಟ್ ಮಾಡಲ್ಲ, ಯಾಕಂತಂದರೆ ಇನ್ನೂ ತುಂಬ ಮಳೆ ಇದೆ. ಮಳೆಯಲ್ಲಿ ನಾವು ಒಂದು ವೇಳೆ ಸೇವಂತಿಗೆ ಗಿಡಗಳನ್ನು ರೀಪಾಟ್ ಮಾಡಿದ್ರೆ ತುಂಬಾ ಒಂದು ಚಾನ್ಸಸ್ ಇರುತ್ತೆ ಕೊಳೆಯುವಂಥದ್ದು, ರೂಟ್ ರಾಟ್ ಆಗುವಂಥದ್ದು. ಯಾಕಂತಂದರೆ ಇವುಗಳು ಇನ್ನೂ ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ. ಹಾಗಾಗಿ ಇವುಗಳು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಇವುಗಳಿಗೆ ಸ್ವಲ್ಪ ಬಿಸಿಲು ಕೂಡ ಅವಶ್ಯಕತೆ ಇರುತ್ತೆ. ಇನ್ನೂ ಅಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇಲ್ಲ, ಹಾಗಾಗಿ ನಾನು ಇವುಗಳನ್ನು ರೀಪಾಟ್ ಮಾಡ್ತಾ ಇಲ್ಲ. ಆನಂತರ ನೋಡಿ, ಈ ರೀತಿ ಮೊಗ್ಗುಗಳು ಬಂದಿದ್ರೆ ಅವುಗಳನ್ನು ಪಿಂಚ್ ಮಾಡಿ ತೆಗೆದುಹಾಕ್ತಾ ಇದ್ದೀನಿ. ಯಾಕಂತಂದರೆ ನನಗೆ ಗಿಡ ಇನ್ನೂ ಬುಷಿಯಾಗಬೇಕು, ಆರೋಗ್ಯಕರವಾಗಬೇಕು, ತುಂಬ ಹೂಗಳು ಬೇಕು. ಹಾಗಾಗಿ ನಾನು ಇವುಗಳನ್ನು ತೆಗೆದಾಕ್ಬಿಡ್ತೀನಿ. ಒಂದು ವೇಳೆ ನೀವು ಈ ಮೊಗ್ಗುಗಳನ್ನು ಹಾಗೆ ಬಿಟ್ಟರೆ ಇವು ಒಂದೆರಡು ಅರಳುತ್ತೆ, ಆನಂತರ ಗಿಡ ಏನು ಮಾಡುತ್ತೆ, ಸ್ಟ್ರೆಸ್ಗೊಳಗಾಗುತ್ತೆ. ಇಲ್ಲ ಅಂತಂದರೆ ಹೂಗಳು ದೊಡ್ಡದಾಗಿ ಬರಲ್ಲ, ಚಿಕ್ಕದಾಗಿ ಬಂದು ಅರ್ಧಂಬರ್ಧ ಹೂಗಳು ಅರಳಿ ಅಲ್ಲೇ ಒಣಗೋಗ್ಬಿಡುತ್ತೆ. ಚೆನ್ನಾಗಿ ಸಂಪೂರ್ಣವಾಗಿ ದೊಡ್ಡದಾಗಿ ಹೂಗಳು ಅರಳಬೇಕು ಅಂತಂದರೆ ನೀವು ಪಿಂಚಿಂಗ್ ಮಾಡಲೇಬೇಕು. ನಾನು ಫಸ್ಟಿಗೆ ತೋರಿಸಿದ್ನಲ್ಲ, ಅವೆರಡೂ ಹೂಗಳು ಕಂಪ್ಲೀಟಾಗಿ ಅರಳಿದೆ. ನನಗೆ ಅದರ ಬಣ್ಣ ಗೊತ್ತಾಗಿರಲಿಲ್ಲ, ಹಾಗಾಗಿ ಆ ಎರಡು ಮೊಗ್ಗುಗಳನ್ನು ಹಾಗೆ ಬಿಟ್ಟಿದ್ದೆ, ಯಾವ ಒಂದು ಬಣ್ಣದ ಗಿಡ ಇದೆ ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗಿ. ಆಮೇಲೆ ಡ್ರೈನೇಜ್ ಹೋಲ್ಸ್ ಚೆನ್ನಾಗಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ. ಮಳೆ ಇರೋದ್ರಿಂದ ಸೇವಂತಿಗೆ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ನೀರು ಸ್ಟೋರ್ ಆಗಲೇಬಾರ್ದು. ಇದರಿಂದ ಗಿಡ ಪೂರ್ತಿಯಾಗಿ ಒಣಗೋಗುತ್ತೆ, ಕೊಳ್ತು ಹೋಗುತ್ತೆ. ಆಮೇಲೆ ಸಾಧ್ಯವಾದಷ್ಟು ಯಾವ ಜಾಗದಲ್ಲಿ ಸೇವಂತಿಗೆ ಗಿಡಗಳನ್ನು ಇಟ್ಟಿದ್ದಾರಲ್ಲ ಆ ಒಂದು ಜಾಗವನ್ನು ಮೇಲಿನ ಮೇಲೆ ಕ್ಲೀನ್ ಮಾಡಿ. ಯಾಕಂತಂದರೆ ಅಲ್ಲಿ ಈ ಅಫಿಡ್ಸ್ ಮಿಲಿಬಗ್ಸ್ ಇರುತ್ತಲ್ಲ, ಅವುಗಳನ್ನು ತಿನ್ನೋದಕ್ಕೆ, ಅವುಗಳಿಗೆ ಫುಡ್ ಸಪ್ಲೈ ಮಾಡೋದಕ್ಕೆ ಕಪ್ಪು ಕೆಂಪು ಇರುವೆಗಳು ತುಂಬಾ ಬರುತ್ತೆ. ನೀವು ಗಮನ ಕೊಟ್ಟಿರ್ಬೋದು, ತುಂಬ ಅಂದರೆ ತುಂಬ ಬರುತ್ತೆ. ಹಾಗಾಗಿ ಈ ರೀತಿ ಮಳೆ ನೀರಿನಿಂದ ಸ್ವಲ್ಪ ಪಾಚಿ ಎಲ್ಲ ಕಟ್ಕೊಂಡಿರೋದ್ರಿಂದ ಟೆರೆಸ್ ಗಲೀಜಾಗಿರುತ್ತೆ. ನೀವು ಒಂದು ವೇಳೆ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ರೆ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ಆ ನಂತರ ನೋಡಿ, ನಾನಿಲ್ಲಿ ಒಂದು ವಸ್ತುವನ್ನು ತೋರಿಸ್ತಾ ಇದ್ದೀನಿ. ಇದೇನು ಅಂತಂದರೆ ನಿಮಗೆಲ್ಲ ಕಾಮನ್ ಆಗಿ ಗೊತ್ತಿದೆ, ಲವಂಗ ಮತ್ತು ಕರಿಮೆಣಸು. ಇವೆರಡು ತುಂಬಾ ಎಫೆಕ್ಟಿವ್ ಗಿಡಗಳಿಗೆ. ಇರುವೆಗಳಾಗಿರ್ಬೋದು, ಮಿಲಿ ಬಗ್ಸ್ ಆಗಿರ್ಬೋದು, ಆ್ಯಂಟ್ಸ್ ಅಂತಂದರೆ ಕೆಂಪು ಇರುವೆಗಳು, ಇನ್ನೂ ಹಲವಾರು ಬ್ಲ್ಯಾಕ್, ವೈಟ್, ಆಮೇಲೆ ಗ್ರೀನ್ ಆಫಿಡ್ಸ್, ಇವುಗಳಿಗೆ ಒಂದು ಇನ್ಸೆಕ್ಟಿಸೈಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಒಂದು ಫರ್ಟಿಲೈಸರ್ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ tea powder ಮತ್ತು ಲವಂಗ ಏನಿದೆಯಲ್ಲ, ಒಂದು 5ರಿಂದ 6 ಕಾಳು ಲವಂಗ ಹಾಗೂ ಒಂದೆರಡು ಚಮಚದಷ್ಟು ಟೀ ಪೌಡ್ರನ್ನು ಈ ಒಂದು ಅರ್ಧ ಲೀಟರ್ ನೀರಿನಲ್ಲಿ ಒಂದು 2 ದಿನ 48 ಅವರ್ಸ್ ನೆನೆಯೋದಕ್ಕೆ ಇಟ್ಟಿದ್ದೆ.
ತುಂಬ ಚೆನ್ನಾಗಿ ಲವಂಗ ಊದ್ಕೊಂಡ್ಬಿಟ್ಟಿದೆ, ಸಾಫ್ಟ್ ಆಗಿದೆ. ಡಬಲ್ ಸೈಜ್ನಲ್ಲಿ ಇದು ಏನಾಗಿದೆ, ಊದ್ಕೊಂಡ್ಬಿಟ್ಟಿದೆ. ಈ ರೀತಿ ಆಗಬೇಕು. ಕೇವಲ ಒಂದೇ ದಿನ ಇಡಬೇಡಿ, 2 ದಿನ ಮಾತ್ರ ನೀವು ಇಡಲೇಬೇಕು. ಮಳೆ ಇರೋದ್ರಿಂದ ಇದರ ಅಂಶ ಅದರಲ್ಲಿ ಚೆನ್ನಾಗಿ ಬರಬೇಕು ಅಂತಂದರೆ ತುಂಬ ಬೇಗ ಯಾವುದೇ ಒಂದು ಪೆಸ್ಟಿಸೈಡ್, ಇನ್ಸೆಕ್ಟಿಸೈಡ್, ಫರ್ಟಿಲೈಸರ್ ರೆಡಿ ಆಗುತ್ತೆ.
ಉಷ್ಣತೆ ಬೇಕೇ ಬೇಕು.
ಆದರೆ ತೇವಾಂಶ ಹಾಗೂ ಚಳಿ ಇರೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ರೆಡಿ ಅಲ್ಲ. ಹಾಗಾಗಿ ಒಂದು 2 ದಿನ ನೆನೆಯೋದಕ್ಕೆ ಇಟ್ಕೊಂಡು ನೆಕ್ಸ್ಟ್ ಒಂದು 2 ದಿನ ಆದ ನಂತರ ಚೆನ್ನಾಗಿ ಅದನ್ನು ಸೋಸಿ ಜರಡಿ ಹಿಡ್ಕೊಳ್ಳಿ. ಯಾಕಂತಂದರೆ ನಾವು ಇದನ್ನು ಗಿಡದ ಮೇಲೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಈ ಟೀ ಪೌಡರ್ನಲ್ಲಿ ಟ್ಯಾನಿಕ್ ಆ್ಯಸಿಡ್, ಸಿಟ್ರಿಕ್ ಆ್ಯಸಿಡ್ ಅನ್ನುವಂಥ ಒಂದು ಅಂಶ ಇರುತ್ತೆ. ನೀವು ಟೀ ಪೌಡರನ್ನ ನೆನೆಯೋದಕ್ಕೆ ಇಟ್ಟ ನಂತರ ನಿಮಗೆ ವಾಸನೆ ನೋಡಿದಾಗ ಗೊತ್ತಾಗುತ್ತೆ. ಆ ನಂತರ ಲವಂಗ, ಇದು ಒಂದು ಉಷ್ಣಾಂಶವನ್ನು ಹೊಂದಿದೆ. ಚಳಿಯಲ್ಲಿ ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೂ ಸ್ವಲ್ಪ ಉಷ್ಣಾಂಶ ಸಿಗುತ್ತೆ. ಇದರಿಂದ ಗಿಡದ ಬೇರುಗಳಿಗೂ ಕೂಡ ಏನಾಗುತ್ತೆ, ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಗಿಡಗಳು ಚಳಿಗಾಲದಲ್ಲಿ ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಹಾಗಾಗಿ ಸ್ವಲ್ಪ ನಾವು ಅವುಗಳಿಗೆ ಈ ಹೀಟನ್ನು ಪ್ರೊವೈಡ್ ಮಾಡೋದ್ರಿಂದ ಗಿಡಗಳ ಒಂದು ಬೇರುಗಳು ಚೆನ್ನಾಗಿ ಪ್ರೊಟೆಕ್ಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆನಂತರ ಲವಂಗದ ಒಂದು ತೀಕ್ಷ್ಣವಾದ ವಾಸನೆಯಿಂದ ಏನಾಗುತ್ತೆ, ನಾವು ಟೀ ಪೌಡರ್ ಜೊತೆಗೆ ಅಂದರೆ ಚಹಾ ಪುಡಿ ಜೊತೆ ಅದನ್ನು ನೆನೆಸಿ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಡೈಲ್ಯೂಟ್ ಮಾಡಿಬಿಟ್ಟು ಅರ್ಧ ನೀರು ಅರ್ಧ ಈ ಪೆಸ್ಟಿಸೈಡ್ ಈ ರೀತಿ ಕಾಂಬಿನೇಷನ್ನಲ್ಲಿ ಗಿಡಗಳ ಎಲೆ ಬುಡದಲ್ಲಿ, ಮಣ್ಣಿನಲ್ಲಿ, ನೀವು ಸೇವಂತಿಗೆ ಗಿಡ ಅಂತ ಅಷ್ಟೇ ಅಲ್ಲ, ಯಾವುದೇ ಗಿಡಕ್ಕೂ ಕೂಡ ಏನು ಮಾಡ್ಬೋದು, ಈ ಒಂದು ವಸ್ತುವನ್ನು ಸ್ಪ್ರೇ ಮಾಡ್ಬೋದು. ಕಂಪ್ಲೀಟಾಗಿ ಗಿಡವನ್ನು ಸ್ನಾನ ಮಾಡಿಸೋ ರೀತಿ ಮಾಡಿಸ್ಬಿಡಿ. ಇದರಿಂದ ಈ ಗ್ರೀನ್ ಹಾಗೂ ಬಿಳಿ ಬಣ್ಣದ ಏನು ಎಫಿಡ್ಸ್ ಇರುತ್ತಲ್ಲ, ಇವೆಲ್ಲ ಕಂಪ್ಲೀಟಾಗಿ ತೊಳ್ಕೊಂಡು ಹೋಗುತ್ತೆ. ಇದರಿಂದ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಒಂದು ವೇಳೆ ತುಂಬಾ ಇದ್ದರೆ ಆ ಎಲೆಗಳನ್ನು ಕತ್ತರಿಸಾಕ್ಬಿಡಿ. ಆನಂತರ ಇಷ್ಟೆಲ್ಲ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಸಿಂಪಲ್ಲಾಗಿ ಒಂದೆರಡು ಕಾಳು ಮೆಣಸು ಹಾಗೂ ಒಂದೆರಡು ಲವಂಗವನ್ನು ಮಣ್ಣಿನ ಮೇಲೆ ಜಸ್ಟ್ ಎರಡೆರಡು ಕಾಳು ಮಾತ್ರ ಹಾಕಿ. ಇದರಿಂದ ಕೂಡ ಸುಮಾರು ಮಟ್ಟಿಗೆ ಏನಾಗುತ್ತೆ, ಗಿಡಗಳು ಬೆಳೆಯೋದಕ್ಕೆ ಚೆನ್ನಾಗಿ ಇದು ಸಹಾಯ ಮಾಡುತ್ತೆ. ಯಾಕಂತಂದರೆ ಈ ಕಾಳು ಮೆಣಸು ಕೂಡ ಒಂದು ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಇದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಮುಂದಿನ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ಹೇಗೆಲ್ಲ ಬಳಸಬೇಕು ಕಾಳು ಮೆಣಸನ್ನು ಗಿಡಗಳಲ್ಲಿ ಅನ್ನೋದನ್ನು. ಇದರಿಂದ ಕೂಡ ನಾವು ಚೆನ್ನಾಗಿ ಒಂದು ವಸ್ತು ಗಿಡಗಳಿಗೆ ಒಂದು ಪೆಸ್ಟಿಸೈಡನ್ನು ರೆಡಿ ಮಾಡ್ಕೊಳ್ಬೋದು. ಆನಂತರ ನೋಡಿ, ನಾನಿಲ್ಲಿ ರಾಮಬಾಣ ಪ್ಲಸ್ ಅಂತ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ವಿಡಿಯೋನೇ ಮಾಡಿದ್ದೀನಿ. ಈ ಒಂದು ಪೌಡ್ರನ್ನು ಎಲ್ಲಿ ನೀವು ಸೇವಂತಿಗೆ ಗಿಡಗಳನ್ನು ಇಡಬೇಕು ಅಂದ್ಕೊಂಡಿದ್ದೀರೋ, ಶೇಡ್ ಅಂತಂದರೆ ಮಳೆ ನೀರು ಬಾರದೇ ಇರುವಂಥ ಜಾಗದಲ್ಲಿ, ಅಲ್ಲಿ ಈ ರೀತಿ ಚೆನ್ನಾಗಿ ಪ್ಲೇಸ್ ಮಾಡಿಬಿಟ್ಟು ಪೌಡ್ರನ್ನು ಸ್ಪ್ರಿಂಕಲ್ ಮಾಡಿ ಆ ಒಂದು ಪೌಡ್ರ್ ಮೇಲೇ ಗಿಡಗಳನ್ನು ಇಟ್ಕೊಳ್ಳಿ. ಇದರಿಂದ ಮತ್ತೇನಾದರೂ ಅಲ್ಲಿ ಇರುವೆಗಳು ಬರುವಂಥ ಸಾಧ್ಯತೆ ಇದ್ದರೆ ಅವು ಕಂಪ್ಲೀಟಾಗಿ ಆ ಒಂದು ಪೌಡರ್ನ ಸಂಪರ್ಕಕ್ಕೆ ಬಂದಾಗ ಸತ್ತೋಗ್ಬಿಡತ್ತೆ, ಯಾವುದೇ ಕಾರಣಕ್ಕೂ ಮತ್ತೆ ಬರಲ್ಲ. ಒಂದು ವೇಳೆ ತುಂಬ ಮಳೆಯಿಂದ ಅದು ಹರಿದೋಗಿದೆ ಪೌಡ್ರ್ ಎಲ್ಲ ಅಂತಂದರೆ ನೀವೇನು ಮಾಡಿ, ಮತ್ತೆ ಸೈಡಲ್ಲಿ ಒಂದು ಸ್ವಲ್ಪ ಸ್ಪ್ರಿಂಕಲ್ ಮಾಡಿದ್ರು ಕೂಡ ಮತ್ತೆ ಬರಲ್ಲ. ಆದರೆ ಅದು ತೊಳೆದು ಹೋಗಬಾರ್ದು, ಹಾಗೆ ಇದ್ದರೆ ಮಾತ್ರ ಅಲ್ಲಿ ಖಂಡಿತ ಇರುವೆಗಳು ಬರಲ್ಲ. ಆಮೇಲೆ ಸಿಂಪಲ್ಲಾಗಿ ನಾನಿಲ್ಲಿ ಮತ್ತೆ ಏನು ಮಾಡ್ತಾಯಿದ್ದೀನಿ, ಫ್ರೆಶ್ ಟೀ ಪೌಡ್ರನ್ನು ಒಂದು ಚಮಚದಷ್ಟು ಪ್ರತಿ ಪಾಟ್ನಲ್ಲಿ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಈ ಟೀ ಪೌಡ್ರ್ ಆಗುತ್ತೆ, ಮಣ್ಣು ಸಡಿಲಗೊಳಿಸೋದಕ್ಕೆ, ಮಣ್ಣಿನ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ, ಜೊತೆಗೆ ಸೇವಂತಿಗೆ ಗಿಡಕ್ಕೂ ಕೂಡ ಈ ಆ್ಯಸಿಡಿಕ್ ಸಾಯಿಲ್ ತುಂಬಾ ಇಷ್ಟ. ಹಾಗಾಗಿ ನೆಕ್ಸ್ಟ್ ಬಂದು ನೀವೇನಾದರೂ ನರ್ಸರಿಯಿಂದ ಸೇವಂತಿಗೆ ಗಿಡಗಳನ್ನು ತರಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಇವಾಗಲೇ ತರಬೇಡಿ. ತಂದರೂ ಕೂಡ ಚಿಕ್ಕದಾಗಿರುವಂಥದ್ದು, ಅದರಲ್ಲಿ ಇನ್ನೂ ತುಂಬಾ ಹೂಗಳು ಹಾಗೂ ಮೊಗ್ಗುಗಳು ಬಂದಿದೆ ಅಂತಂದರೆ ಅಂಥ ಗಿಡಗಳನ್ನು ತರಬೇಡಿ. ಚಿಕ್ಕ ಚಿಕ್ಕ ಸ್ಯಾಪ್ಲಿಂಗ್ಸ್ ಅಂತಂದರೆ ಸಸಿಗಳನ್ನು ತೊಗೊಂಡು ಬನ್ನಿ. ಅವುಗಳನ್ನ ನೀವು ಪಿಂಚಿಂಗ್ ಮಾಡಿಬಿಟ್ಟು ಚೆನ್ನಾಗಿ ಅದರಲ್ಲಿ ಹೂಗಳನ್ನು ತೊಗೊಳ್ಬೋದು. ಯಾಕಂತಂದರೆ ನೀವು ಆಲ್ರೆಡಿ ಹೂಗಳು ಮೊಗ್ಗುಗಳು ತುಂಬ ಇರುವಂಥ ಗಿಡಗಳನ್ನು ತೊಗೊಂಡು ಬಂದರೆ ಅವು ಚೆನ್ನಾಗಿ ಬೆಳೆಯಲ್ಲ. ಯಾಕಂತಂದರೆ ಅವರು ತುಂಬಾ ಕೆಮಿಕಲ್ ಫರ್ಟಿಲೈಸರ್, DAP ತುಂಬ ಫರ್ಟಿಲೈಸರ್ ಹಾಕಿಬಿಟ್ಟು ಹೂಗಳನ್ನು ಮೊಗ್ಗುಗಳನ್ನು ಬರ್ಸಿರ್ತಾರೆ. ಈ ರೀತಿ ಹೂಗಳನ್ನು ಗಿಡಗಳನ್ನು ನೀವು ತರೋದ್ರಿಂದ ಅವುಗಳು ನಿಮ್ಮ ಹತ್ರ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಒಂದು ಕ್ಲೈಮೇಟ್ ನೀವಿರುವಂಥ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳದೆ ಒಂದು ಸರಿ ಹೂ ಕೊಟ್ಬಿಟ್ಟು ಕೆಲವೊಮ್ಮೆ ಆ ಗಿಡಗಳು ಒಣಗಲೂಬೋದು, ಸಾಯ್ಲೂಬೋದು. ಹಾಗಾಗಿ ನೀವೇನು ಮಾಡಿ, ಸಾಧ್ಯವಾದಷ್ಟು ಚಿಕ್ಕದಾಗಿರುವಂಥ ಗಿಡಗಳನ್ನು ತೊಗೊಂಡು ಬನ್ನಿ. ಇಲ್ಲ ಅಂತಂದರೆ ಇನ್ನೊಂದು ತಿಂಗಳು ಅಥವಾ ಒಂದು 2 ತಿಂಗಳು ನಿಂತ್ಕೊಳ್ಳಿ. ಸೆಪ್ಟೆಂಬರ್ವರೆಗೂ ನೀವು ಗಿಡಗಳನ್ನು ಕಂಪ್ಲೀಟಾಗಿ ಮಳೆ ಕಡಿಮೆ ಆಗ್ತಾ ಹೋಗುತ್ತೆ, ಚಳಿ ಚೆನ್ನಾಗಿ ಬರುತ್ತೆ, ಬೀಳುತ್ತೆ ಅನ್ನುವಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ಸೇವಂತಿಗೆ ಗಿಡಗಳನ್ನು ನರ್ಸರಿಯಿಂದ ಕೊಂಡ್ಕೊಂಡು ಬರ್ಬೋದು. ನೋಡಿ, ಈ ರೀತಿ ಅವ್ರು ಏನು ಮಾಡಿರ್ತಾರೆ ಅಂದರೆ ತುಂಬಾ ಹೂಗಳನ್ನು ಬಿಡಿಸ್ಕೊಂಡ್ಬಿಟ್ಟಿರ್ತಾರೆ. ಇವು ಗಿಡಗಳು ಏನಾಗಿರುತ್ತೆ, ಕೆಮಿಕಲ್ ಫರ್ಟಿಲೈಸರ್ಗೆ ಒಳಗಾಗಿರೋದ್ರಿಂದ ಕೆಲವೊಮ್ಮೆ ನಮ್ಮ ಹತ್ರ ಬಂದುಬಿಟ್ಟು ಚೆನ್ನಾಗಿ ಬೆಳೆದೇನೂ ಇರ್ಬೋದು. ಆಮೇಲೆ ನೀವು ಕಟಿಂಗ್ಸ್ ಬೆಳೆಸ್ತಾ ಇದ್ದೀರಾ ಅಂತಂದರೆ ಎಷ್ಟು ಸಾಧ್ಯನೋ ಅಷ್ಟು ಟಿಪ್ನ ಒಂದು ಭಾಗ ಏನಿರುತ್ತೆ, ಮೇಲ್ಗಡೆ ಭಾಗ ಇರುತ್ತಲ್ಲ, ಅಲ್ಲಿಂದ ಒಂದು 2-2 ಇಂಚಿನಷ್ಟು ಕಟಿಂಗನ್ನು ತಗೊಳ್ಳಿ. ಇದರಿಂದ ಅದರಲ್ಲಿ ರೂಟಿಂಗ್ ಚೆನ್ನಾಗಾಗತ್ತೆ, ಫ್ಲವರ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೆಳಗಡೆ ಮಣ್ಣಿನಿಂದ ಬರುವಂಥ ಬ್ರಾಂಚಸನ್ನು ಕಟಿಂಗ್ ಬೆಳೆಸಿದ್ರೆ ಏನಾಗುತ್ತೆ, ಕೆಲವೊಮ್ಮೆ ಅದರಲ್ಲಿ ರೂಟಿಂಗ್ ಕೂಡ ಚೆನ್ನಾಗಿ ಬರಲ್ಲ. ಯಾಕಂತಂದರೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ, ಯಾವಾಗಲೂ ಗಿಡದ ಒಂದು ಹಾರ್ಮೋನ್ ಟಿಪ್ ಅಂತಂದರೆ ಗ್ರೋಯಿಂಗ್ ಹಾರ್ಮೋನ್ ಏನಿರುತ್ತೆ ಮೇಲ್ಗಡೆನೇ ಆ್ಯಕ್ಟಿವ್ ಆಗಿರುತ್ತೆ. ಹಾಗಾಗಿ ಸೇವಂತಿಗೆ ಗಿಡದಲ್ಲೂ ಕೂಡ ಅಷ್ಟೇ, ಮೇಲಿನ ಭಾಗವನ್ನು ಒಂದು 2-2 ಇಂಚಿನಷ್ಟು ತೊಗೊಂಡ್ಬಿಟ್ಟು ಕೆಳಗಡೆ ಒಂದು 4 ಎಲೆಗಳನ್ನು ಬಿಟ್ಟು ಮೇಲ್ಗಡೆ ಮಾತ್ರ ಒಂದು 2ರಿಂದ 3 ಎಲೆಗಳನ್ನು ಉಳಿಸ್ಕೊಂಡು ಆ ಕಟಿಂಗನ್ನು ನೀವೇನು ಮಾಡ್ಬೋದು, ಬೆಳೆಸ್ಕೊಳ್ಬೋದು. ಇದರಿಂದ ನಿಮಗೆ ಒಳ್ಳೆಯ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋ ಒಂದು ಉದ್ದೇಶ ಇಷ್ಟೇ, ಗಿಡಗಳಲ್ಲಿ ನೀವು ಚೆನ್ನಾಗಿ ಸೇವಂತಿ ಹೂಗಳನ್ನು ಪಡ್ಕೊಳ್ಬೇಕು ಅಂತಂದರೆ ಇನ್ನೊಂದು ತಿಂಗಳು ನಿಂತ್ಕೊಂಡು ಆಮೇಲೆ ನರ್ಸರಿಯಿಂದ ತೊಗೊಂಡು ಬಳ್ಳಿ. ಇವಾಗ ಬೆಸ್ಟ್ ಟೈಮ್ ಅಂತಂದರೆ ಕಟಿಂಗ್ಸ್ಗಳನ್ನು ಬೆಳೆಸೋದಕ್ಕೆ. ಇವಾಗಲೇ ಯಾವುದೇ ರೀತಿ ಸೇವಂತಿಗೆ ಗಿಡಗಳನ್ನು ರಿಪೋರ್ಟ್ ಮಾಡಲೇಬೇಡಿ. ಸೊ ಇವತ್ತಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಸಾಧ್ಯವಾದಷ್ಟು ಸೇವಂತಿಗೆ ಗಿಡದ ಬಗ್ಗೆ ವಿಷಯಗಳನ್ನು ಕವರ್ ಮಾಡಿದ್ದೀನಿ. ಜೊತೆಗೆ ಲವಂಗದಿಂದ ಆಗುವಂಥ ಗಿಡಗಳ ಮೇಲೆ ಇಫೆಕ್ಟನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening.